ನೀವು ನಿಂದಿಸಬಹುದು ನೀವು ಅಸಭ್ಯ ಹೇಳಬಾರದು ನೀವು ಯಾವುದೇ ವಿಧವಾದಂತಹ ಅಸಭ್ಯ ನಿಂದನೆ ಮಾಡಬಾರದು ಹೇಳಿಕೊತ್ತಕ್ಕ ನವಾದಿ ಮೊಹಮ್ಮದ್ ಸೂರು ಮಾಲಿ ಸಲ್ಲಾಹು ಅಲಿ ವಸಲ್ಲಮರ್ ಅವರ ಪುಟ ಬೀಜ ಜಮೀರ್ ಹೇಳಿದರು ವೇದಿಕೆಯಲ್ಲಿ ನಾವು ಕೂತ್ಕೊಳ್ಳಲ್ಲ ಯಾರು ಬೇಡ ಬರೇ ಮುಖ್ಯಮಂತ್ರಿ ಅವರ ಐದು ನಿಮಿಷದ ಮಾತು ಮಾತ್ರ ಸಾಕು ನಿಗ್ಗಿದ್ದೆಲ್ಲ ಉಲಮಾಗಡಿಗೆ ಕೊಡಬೇಕು

ಜುಲೂ ಮೊಹಮ್ಮದಿಯಾ ಸಮಿತಿಯ ಅಫ್ಸರ್ ಬೇಗ್ ಸಾಬ್ಯೀದ್ ರಹಮಾನ್ ಅದೇ ರೀತಿ ಉಸ್ಮಾನ್ ಶರೀಫ್ ನಾನಾ ಇಸ್ಮಾನ್ ಶರೀಫ್ ಸೈಫುಲ್ಲಾ ಜುಯೀದಿ ಸಾಬ್ ಸುಹೇಲ್ ಬೇಗ್ ಸಾಬ್ ಎಲ್ಲರೂ ಸೇರಿ ರಾಜ್ಯದ ಮುಖ್ಯಮಂತ್ರಿಗಳನ್ನು ಗೌರವಿಸುವಂತಹ ಕಾರ್ಯಕ್ರಮ बिस्मिल्लाह अल्लाहू अकबर राज्यदा प्रतिष्ठित ಎಲ್ಲಾ ಉಲಮಾಗಳು जुलूस-ಎ ಮೊಹಮ್ಮದಿ ಸಮಿತಿಯ ಆಪ್ಸರ್ ಬೇಕ್ ಸಾಹಬ್ ಮೊಯೀದ್ ಉதீ ಅದೇ ರೀತಿ जुलूस-ಎ ರಹಮತುಲ್ಲಾಹಿ ಸಮಿತಿಯಾನಾ ಇಸ್ಮಾಯಿಲ್ ಸಾಹಬ್ ಸೈಫುಲ್ಲಾ ಜುದೀನ್ ಸಾಹಬ್ ಆಹ್ಲಾ ಅಲ್ಲಾಹ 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 سیدಾ ರಾಮಯ್ಯ I am honored with the presence of Senator so V.S. Zameer Ahmed Khan, Cabinet Minister for